ಅಲ್ಲ, ನಾನು ತಾಯಿಯಾಗಿರೋ ವಿಷಯ ಏನೋ ನಮ್ಮ ಅಮ್ಮನಿಗೆ ಹೇಳೋಕ್ಕಾಗ್ದಂತ ನನ್ನ ದೃಷ್ಟಿ. ನಾನು ತಾಯಿ ಆಯ್ತೇನೆ ಅಂತ ಎಷ್ಟು ಖುಷಿ ಖುಷಿಯಿಂದ ಎಲ್ಲರೂ ಅವ್ರ ಅಮ್ಮದಿರ ಹತ್ರ ಹೇಳ್ಕೊತಾರೆ. ಆದರೆ ನನಗೆ ಅದೃಷ್ಟನೇ ಇಲ್ಲ. ನಾನು ಯಾವ ದೇವ್ರಿಗೆ ಮೋಸ ಮಾಡಿದ್ನೋ, ನಾನು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ, ನಮ್ಮ ಅಮ್ಮನ ಹತ್ರ ಮಾತಾಡೋ ಅದೃಷ್ಟನ ಕಳ್ಕೊಬಿಟ್ಟೆ ನಾನು. ತಾಯಿ ಆಗ್ಬೇಕಾದ್ರೆ ತಾಯಿ ಜೊತೆ ಮಾತಾಡಬೇಕು ಅಂತ ಎಷ್ಟು ಆಸೆ ಆಯ್ತದೆ. ನನ್ನ ಬಾ ನನ್ನ ಮನ್ಸಿನ ಭಾವನೆ ಯಾರು ಕೂಡ ಹೇಳ್ಕೊಳ್ಳಿ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ನಮ್ಮ ಪಾಪು ಮರಿ ಏನು ಹತ್ತ ತಿರ್ಕೊಂಡು ಕೂತ್ಬಿಟ್ಟದೆ.
ಪ್ಲೀಸ್ ಸರಿ, ಸುಮ್ಮನಿರು.
ಯಾಕೆ ಅಳ್ತಾ ಇದೆಯಾ? ಯಾಕೆ ಯಾಕೆ ನೋಡು, ಎಂಥ ಸಿಹಿ ಸುದ್ದಿ ಕೊಟ್ಟೆ ಇವತ್ತು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತೈತೆ ಗೊತ್ತಾ? ಎಷ್ಟೊತ್ತಿಗೆ ನಮ್ಮ ಪಾಪು ಬರ್ತದೋ, ಅದನ್ನ ಎತ್ಕೊಂಡು ಸ್ಕೂಟ್ರ್ ಮೇಲೆ ಕುಣ್ಸ್ಕೊಂಡು ಸುತ್ತಿಸೋದು ಯಾವಾಗ ಅಂತ ನನಗೆ ಎಷ್ಟು ಖುಷಿ ಆಯ್ತೈತೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಎಷ್ಟು ಬೇಗ ಒಂಬತ್ತು ತಿಂಗಳಾಗುತ್ತೋ, ಎಷ್ಟು ಬೇಗ ನಮ್ಮ ಪಾಪು ನೋಡ್ತೀನೋ ಅನ್ನಂಗೆ ಆಗದೆ. ನಿಜವಾಗ್ಲೂ ಭಾಳ ಖುಷಿ ಆಯಿತು ಕಣೆ. ಯಾಕೆ ನಿನ್ನ ಖುಷಿ ಆಯ್ತಿಲ್ವಾ?
ಹಾಂ, ಖುಷಿ ಆಯ್ತದೆ.
ಮತ್ತೆ ಯಾಕೆ ಸಪ್ಕಿದೆಯೇ? ಖುಷಿ ಖುಷಿಯಿಂದ ಇರ್ಬೇಕು ತಾನೇ.
ಏನು ಖುಷಿಯಿಂದ ಇರ್ತಾರೆ. ಹಾಂ ರೀ, ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯ್ತೈತೆ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ರೀ? ನನಗೆ ತುಂಬ ಬೇಜಾರಾಯ್ತೈತೆ. ಇಂಥ ಸಮಯದಲ್ಲಿ ಅಮ್ಮನ ಜೊತೆ ಮಾತಾಡೋಂಥ ಅದೃಷ್ಟ ನನಗೆ ಇಲ್ವಲ್ಲ ಅಂತ.
ಅಯ್ಯೋ ಬಾ ಪಾಚು ಬಾ. ಸಾರಿ ಪ್ರೀತಿ, ನಿಜವಾಗ್ಲೂ ನಿನಗೆ ಈ ದುಃಖಕ್ಕೆ ನಾನೇ ಕಾರಣ.
ಇಲ್ಲ ರೀ, ಹಂಗನ್ನಕ್ಕೆ ಹೋಗ್ಬೇಡ. ನಾನು ಇಷ್ಟಪಟ್ಟು ಮದುವೆ ಆಗಿದ್ದಲ್ವ ನಿನ್ನ, ನಿನ್ನೇನು ಬಲವಂತದಿಂದ ಮದುವೆ ಆದ ನನ್ನ.
ಹಂಗಲ್ಲ, ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ ಛೇ, ಸಾರಿ ಕಣೆ. ನಿಜವಾಗ್ಲೂ ನನಗೆ ನಿಮ್ಮ ಅಮ್ಮನಿಂದ ನೀನು ದೂರ ಮಾಡಿದ ಕರ್ಮ ನನ್ನ ಕಾಡ್ತದೆ ನನಗೆ ಗೊತ್ತಾ?
ರೀ, ಹಂಗೆಲ್ಲ ಅನ್ಕೋಬೇಡ ರೀ. ಸಾರಿ ಕಣೋ. ನೋಡು, ನಿನಗೆ ಬೇಜಾರು ಮಾಡಬೇಕು ಅಂತ ನಾನು ಹಂಗೆ ಅನ್ಲಿಲ್ಲ. ಏನು ಮಾಡಿ, ನನಗೆ ಅಮ್ಮ ಯಾಕೋ ತುಂಬ ಇಷ್ಟ ನೆನಪು ಬಂದರು, ಅಮ್ಮನ ಹತ್ರ ಮಾತಾಡಬೇಕು ಅನಿಸ್ತದೆ. ಏನು ಮಾಡೋದು, ಇಂಥದ್ದೊಂದು ಸಿಹಿ ಸುದ್ದಿನೂ ಅಮ್ಮನ ಹತ್ರ ಹೇಳ್ಕೊಳಕ್ಕೆ ನನಗೆ ಅವಕಾಶ ಇಲ್ವಲ್ಲ, ಅದೊಂಚೂರು ಬೇಜಾರಾಯಿತು ಅಷ್ಟೇ. ನೋಡು, ನಿನಗೆ ಬೇಜಾರು ಮಾಡಬೇಕು ನನ್ನ ಉದ್ದೇಶ ನಂದಲ್ಲ ರೀ. ಪ್ಲೀಸ್ ಬೇಜಾರು ಮಾಡ್ಕೋಬೇಡ.
ಸರಿ ಬಿಡು, ಆಯಿತು. ನೋಡು, ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಯ್ತದೆ. ನೀನು ಅಷ್ಟೇ, ಏನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನೋಡು, ಎಲ್ಲ ಸರಿ ಆಯ್ತದೆ, ಬೇಜಾರು ಮಾಡ್ಕೋಬೇಡ. ಆದಷ್ಟು ಬೇಗನೆ ಆ ದೇವರು ನಿನಗೆ ನಿಮ್ಮ ಅಮ್ಮನ ಹತ್ರ ಮಾತಾಡೋಕೆ ಅವಕಾಶ ಕೊಡಲಿ ಅಂತ ನಾನು ಬೇಡ್ಕೊತೀನಿ. ನೋಡು, ಸ್ವಲ್ಪ ದಿನ ಸುಮ್ಮನಿರು, ಪಾಪ ಆದ್ಮೇಲಂತೂ ಸರಿ ಆಗೇ ಆಯ್ತದೆ.
ಹಂಗಲ್ಲ ರೀ, ಚೊಚ್ಚಲಿಯರಿಗೆ ಅಪ್ಪನ ಮನೇಲಿ ಆಗಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಆಸೆ, ಹಂಗೆ ನನಗೂ ಆಸೆ. ತುಂಬ ನತದೃಷ್ಟಿ ಕಣೋ ನಾನು. ಚಿಕ್ಕ ವಯಸ್ಸಿಗೆ ಅಪ್ಪನ ತಿನ್ಕೊಂಡೆ, ಅಪ್ಪನ ಪ್ರೀತಿ ಹೆಂಗಿರ್ತದೆ ಅಂತಲೂ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಸಖತ್ ಬೇಜಾರಾಯ್ತು ನನಗೆ. ಒಂದು ದಿವಸ ನಮ್ಮ ಅಪ್ಪ ತೊಡೆ ಮೇಲೆ ಕುಣ್ಸ್ಕೊಂಡು ನಾನು ಮಾತಾಡಿಸ್ಲೂ ಇಲ್ಲ ನಿಜವಾಗ್ಲೂ. ಅಂತ ಕಷ್ಟ ಎಲ್ಲ ನೋಡ್ಕೊ ಬಂದ್ರು ಇವತ್ತು ಅಮ್ಮನ ಪ್ರೀತಿನೂ ಇಲ್ದಂಗೆ ಆಯಿತು ನನಗೆ. ನನ್ನ ಕೈಯಾರ ನನ್ನ ಅಮ್ಮನ ಪ್ರೀತಿ ಕಳ್ಕೊಂಡೇನು ಅಂತ ಬೇಜಾರಾಯ್ತದೆ ರೀ ನನಗೆ.
ನೋಡು ಪ್ಲೀಸ್ ಕಣೆ, ನೋಡು ಹಿಂಗೆಲ್ಲ ಹತ್ರ ನನಗೆ ಬೇಜಾರಾಯ್ತದೆ ನನಗೆ. ನಿಂದ ಅಮ್ಮ ನೀನು ಅಳ್ಬೇಡ, ನೀನು ನನ್ನ ಮಾತು ಕೇಳು, ಎಲ್ಲ ಸರಿ ಆಯ್ತದೆ. ಆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಪ್ಲೀಸ್ ನಿಂದ ಅಮ್ಮ ಅಳ್ಬೇಡ ನೀನು.
ನಿಂದ ಅಮ್ಮಯ್ಯ ಅಂತ ಎಲ್ಲ ಅನ್ಬೇಡ. ನೋಡು, ನಾನು ಕಳ್ಕೊಂಡಿದ್ದ ತಂದೆ ಪ್ರೀತಿ ನೀನು ಕೊಡ್ತಾ ಇದ್ದೀಯ ನನಗೆ. ನಿಜವಾಗ್ಲೂ ನನಗೆ ತಂದೆ ತಾಯಿ ಪ್ರತಿಯೊಬ್ಬರು ನೀನೇ ಆಗಿದೆಯಾ ರೀ. ಒಂದಿನ ನನಗೆ ಬೇಜಾರು ಮಾಡ್ದಂಗೆ ನೋಡ್ಕೊತಾ ಇದೀಯ. ಹ್ಞೂ, ನಿಜವಾಗ್ಲೂ ಅದ್ರ ಆ ವಿಷಯದಲ್ಲಂತೂ ನಾನು ತುಂಬ ಅದೃಷ್ಟವಂತೆ.
ನೋಡು, ತಲೆಗೆಡ್ಸ್ಕೊಬೇಡ ಆಯಿತಾ? ಏನು ಮಾಡೋಕ್ಕಾಗೋದಿಲ್ಲ ಈಗ. ನಮ್ಮಮ್ಮ ಏನಾಯ್ತಾ? ನಮ್ಮಮ್ಮನೂ ಇಲ್ಲ ತಾನೇ.
ಸುಮ್ಮನಿರು, ಆಯಿತು, ಬೇಜಾರು ಮಾಡ್ಕೋಬೇಡ ಪ್ಲೀಸ್ ಕಣೆ. ನೀನು ಈ ಥರ ಸಪ್ಕಿದ್ರೆ ನಂಗೆ ತುಂಬ ಬೇಜಾರಾಯ್ತದೆ.
ಇಲ್ಲ ರೀ, ಇವತ್ತು ಅಮ್ಮ ಯಾಕೋ ತುಂಬ ನೆನಪಾದರು. ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ತಿಳಿದ ತಕ್ಷಣ ಅಮ್ಮನಿಗೆ ಹೇಳ್ಬೇಕು ಅಂತ ನನಗೆ ಹೆಂಗೆ ಆಸೆ ಆಯಿತು ಅಂದರೆ ಫೋನ್ ಮಾಡೋಣ ಅನ್ಕೊಂಡೆ. ಅಮ್ಮ ನನ್ನ ನಂಬರ್ನ ಬ್ಲ್ಯಾಕ್ ಲಿಸ್ಟ್ ಹಾಕವ್ರೆ. ಏನು ಮಾಡಿ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು.
ನೋಡು ಪ್ರೀತಿ, ನನ್ನ ಮಾತು ಕೇಳು. ಅವ್ರಾಗ ಅವರೇ ಬರ್ತಾರೆ, ಅವ್ರಿಗೂ ಮಗಳು ಅಂತ ಪ್ರೀತಿ ಇರ್ತದೆ ಸರಿಯಾ? ಹಿಂಗೇನ ಮಾತು ಕೇಳ್ದಾನೆ ಹೋಗಿ ಮದುವೆ ಆದ್ಲಲ್ಲ ಅನ್ನೋ ಒಂದು ನೋವು ಇರ್ತದೆ ಅಲ್ವಾ? ಅದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ನೀನು ತಲೆಗೆಡ್ಸ್ಕೊಬೇಡ ನೀನು.
ಏನೋ ಯಾವಾಗ ಸರಿ ಆಯ್ತದೋ ಏನೋ ಗೊತ್ತಿಲ್ಲ ನನಗೆ.
ನೋಡು, ಎದಳು ನೀನು, ನಡಿ ಈಗ ನೀನು ಹೊರ್ಗಡೆ ನಡಿ. ಊಟ ಮಾಡ್ದಪ್ಪ?
ಇಲ್ಲ.
ಬಾ ಊಟ ಮಾಡಿ ನೀನು. ಒಳ್ಳೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಎಷ್ಟು ಬೇಜಾರಾಯ್ತದೆ ಹೇಳು. ನನಗೆ ಸಖತ್ ಬೇಜಾರಾಯ್ತದೆ. ನೀನು ಕೂಸು ಕೂಸಿಂದ ಇರು ಪ್ರೀತಿ, ಪ್ಲೀಸ್. ನೋಡು, ನನಗೆ ಏನು ಅನಿಸ್ತದೆ ಗೊತ್ತಾ? ನಾನೆಲ್ಲೋ ಕರ್ಕೊಬಂದು ನೀನು ತಪ್ಪು ಮಾಡ್ಬಿಟ್ಟು ನೀನು ನಿನ್ನ ಕರ್ಕೊಬಂದು ಮದುವೆಯಾಗಿ ದೊಡ್ಡ ತಪ್ಪು ಮಾಡ್ದಂಗೆ ನನಗೆ ಫೀಲ್ ಆಯ್ತದೆ ನನಗೆ ನೀನು ಈ ಥರ ಆಡಿದ್ರೆ. ಪ್ಲೀಸ್ ಕಣೆ, ನಗ್ ನಗಿತಾ ಇರು. ನೋಡು, ಎಲ್ಲ ಸರಿ ಆಯ್ತದೆ, ಸಮಸ್ಯೆ ಎಲ್ಲ ಬಗೆಹರಿತದೆ. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏನು ಸಮಸ್ಯೆ ಬಗೆಹರಿತದೋ ಏನೋ, ನನಗಂತೂ ಒಂದು ಗೊತ್ತಾಯ್ತಿಲ್ಲ ನನಗೆ. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ. ಅಯ್ಯೋ, ನಮ್ಮಮ್ಮ ಯಾವಾಗ ನಾನು ಮಾತಾಡ್ತೀನಿ ಅಮ್ಮನ ಜೊತೆ ಅನಿಸ್ತೈತೆ ನನಗೆ.
ನೋಡು, ಎಲ್ಲ ಸರಿ ಆಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ನಾನು ಇಲ್ವಾ? ಸುಮ್ಮನೆ ಇರು ಚಿನ್ನು, ಪ್ಲೀಸ್.
ಸರಿ ಆಯಿತು, ಊಟ ಮಾಡಿಲ್ವಲ್ಲ, ನಡಿ ಊಟ ಮಾಡೋದ.
ಸರಿ ಸರಿ ಬಾ.
ಅದಕ್ಲ ಯಾಕೊಂಥರ ಇದೆಯಲ್ಲ?
ಏನಿಲ್ಲ ಕಣಜ್ಜಿ, ಪ್ರೀತಿ ಪಾಪ ಬೇಜಾರು ಮಾಡ್ಕೊಂಡವಳೆ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು.
ಯಾಕೆ ಬೇಜಾರು ಮಾಡ್ಕೊಂಡಿದ್ದಾಳು?
ಅದೇ ಪ್ರೆಗ್ನೆಂಟ್ ಆಗವಳಲ್ಲ, ಆ ವಿಷಯವ ಅಮ್ಮನಿಗೆ ಹೇಳೋಕ್ಕಾಯ್ತಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡವಳೆ.
ಏನು ಮಾಡೋದ್ಲ ಮಗ, ಏನು ಮಾಡೋದು ಹೇಳು? ಅವಳಿಗೇನು ಆಸೆ ಇಲ್ದಾನೆ ಇದ್ದದ? ತಾಯಿ ಅದಳಿಗೆ ಮಗಳು ನೋಡ್ಬೇಕು ಅನ್ನೋ ಆಸೆ ಇದ್ದೇ ಇರ್ತದೆ. ಏನು ಮಾಡಿಯೇ, ಅವನು ಬಿಟ್ಕೊಡಕ್ಕಿಲ್ಲ. ಅವನು ಬೋಧನಂತೆ ಬಾಯಿಗೆ ಬಂದಂಗೆ ಹೋಯ್ತೀನಿ ಗೀತೀನಿ ಅಂದ್ಬಿಟ್ರೆ ಬಾಯಿಗೆ ಬಂದಂಗೆ ಬೋಧನಂತೆ ಕಲ ಮಗ. ಅದಕ್ಕೆ ಅವಳು ಯಾವುದೂ ಹೇಳ್ತಾ ಇಲ್ಲ. ಅವಳು ಮುನ್ಸಲ್ ಮುಡಿಕೊಂಡು ಕುರ್ತಾ ಕುಂತವಳೆ. ಅವನು ಕೊಟ್ಟು ಹೇಳಿಲ್ಲ. ಏನು ಹೋಗು ಗೀಗು ಅಂತ ಜಗಳ ಪಗಳ ಮಾಡ್ತಾರೆ, ಅದು ಯಾಕೆ ಬೇಕು ಅಂದ್ಕೊಂಡು ಸುಮ್ಮನೆ ಆಗವಳೆ. ಅವನು ಯಾಕೋ ಕಣೆ ಒಳ್ಳೆ ಹಿಡಿದು ಮುಷ್ಟಿ ಹಾರ್ತಾ ಕುಂತವನೆ. ಏನು ಮಾಡೋದು?
ಅದಕ್ಕೆ ಏನು ಅಳ್ತಾ ಕುಂತಿದ್ಲು ಪಾಪ ಬೇಜಾರು ಮಾಡ್ಕೊಂಡು. ಊಟ ಏನೋ ಮಾಡಿಲ್ವಂತಲ್ಲ.
ಊಟ ಮಾಡಿಲ್ವಾ? ಸರಿ ಕಂತ ಹಾಕು, ನನಗೆ ಕೊಟ್ಲು ಊಟವಪ್ಪ, ಹೋಗ ಊಟ ಮಾಡುವಂತೆ. ಹ್ಞೂ ಮಾಡ್ತೀನಿ ಕನಿ ಕನಜ್ಜಿ ಅಂದ್ಲು. ನಾನು ಇನ್ಯಾಕಪ್ಪ ನೋಡಕ್ಕೆ ಹೋಗೋಣ ಅವಳನ್ನ? ಉಣ್ಬೇಕಲ್ವಲ್ಲ ಮಗ, ಹಿಂಗೆ ಆಡ್ರು ಚಂದವ ಬಸ್ರಿ ಹೆಂಗ್ಸು. ಹಾಂ, ಹಿಂಗೆ ಆಡ್ರು ಚಂದ ಕರೀಗ ಬೋಯ್ತೀನಿ ಚಂದಾಗಿ ಬಾಯಿ ಮುಚ್ಕೊಂಡು ಉಣ್ಕೊ ತಿನ್ಕೊಂಡು ನಗ್ ನಗಿತಾ ಇರೋದು ಕಲಿ ಅಂತ.
ಬೇಡ ಸುಮ್ಮನೆ ರಜ್ಜಿ, ಹೇಳಿನಿಕತ್ ನಾನೇ. ಅವಳ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು ತಾನೆ. ನನಗೆ ಒಂಥರ ಬೇಜಾರಾಯ್ತದೆ ಕಣಜ್ಜಿ.
ನೋಡ ಸುಮ್ಮನಿರ್ಲ ಮಗ, ಈಗ ಬಸ್ರಿ ಅಂತ ಗೊತ್ತಾದ್ರೆ ಅವರೇ ಮಾತಾಡಿಸ್ತಾರೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಹ್ಞೂ
ಅದೇ ಬಾಣ್ತನದ ಬಗ್ಗೆನೂ ನೋಡ ಅಲ್ಲಿ ಯತ್ನೆ ಮಾಡ್ತಾ ಕುಂತವಳೆ. ಮೊದಲು ನೀರಿಗೆ ಅಪ್ಪನ ಮನೇಲಿ ಆಯ್ತದೆ ಎಲ್ರಿಗೂ, ಅದು ಏನು ಕತೆ ನಂದು ಅಂತ ಅಳ್ತಿದ್ಲು.
ಅಯ್ಯೋ ಅಯ್ಯೋ, ಯಾಕಂತೆ? ಯಾಕೆ ನಾವು ಬಾಂತನ ಮಾಡ್ರೆ ಬೇಡ ಅಂದಿದ್ದದಂತ? ಯಾಕೆ ಸುಮ್ ಕುತ್ಕೋ, ಬಾಯಿ ಮುಚ್ಕೊಂಡು ಇರಕ್ಕೆ ಹೇಳೋಂಗೆಲ್ಲ ಇದು ಮಾಡ್ಕೋಬೇಡ ಅಂತ. ಅದಕ್ಕೆ ಇವ ನಾನು ಗುಂಡಮ್ಮನು ಇಲ್ಲೇ ಇರಕ್ಕಿಲ್ವಾ? ಇನ್ನೆಲ್ಲಿ ಗೊತ್ತದು? ಅದಕ್ಕೆ ಹೇಳಿ ನೀ ಗುಂಡಮ್ಮಗೂ ಇಲ್ಲೇ ಇರಿ ಹೋಗ್ಬೇಡಿ ಅಂತ. ಧೈರ್ಯ ತುಂಬ್ಕೊಂಡು ಇಲ್ಲೇ ಇರಿ ನೀವು, ಸುಮ್ಮನೆ ಎಲ್ಲಿಗೆ ಹೋಗೋದೇ ಬೇಡ ಇಪ್ಪಿಟ್ಟು ಅಲ್ಲೂ ಒಬ್ಬರೇ ಇರ್ಬೇಕಾಯ್ತದಲ್ಲ ಅಂದ್ಬಿಟ್ಟು ಇರಕ್ಕೆ ಹೇಳಿ ಕತೆ. ಅವರು ಇರ್ತಾರೆ, ಹೆಂಗೋ ಬಾಣ್ತನ ಮಾಡ್ತೀವಂತೆ, ಅವಳನ್ನೇನು ಹಂಗೆ ಇರ್ಸಕ್ಕಿಲ್ಲ, ಸುಮ್ಮನೆ ಧೈರ್ಯವಾಗಿ ಇರಕ್ಕೆ ಹೇಳ. ಅವೆಲ್ಲನೂ ಮನ್ಸಿನ ತೆಗ್ದಾಕ್ಬಿಟ್ಟು ಅದು ಇದು ಅಂತ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ. ಏನೋ ಕೂಸುಟ್ಟಕ್ಕಿಂತ ಮುಂಚೆ ಕೂಪಾಲಿ ಹೊಲ್ಸ್ಕೊಂಡ್ರು ನಂಗೆ ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಆಗದೆ, ಇನ್ನೂ ಐದಾರು ತಿಂಗಳು ಬೇಕು. ಇನ್ನೂ ಯಾಕೆ ಟೆನ್ಷನ್ ಈಗಿಂದನೇ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡಾರ?
ಅದಕ್ಕೆ ಹಂಗೆ ಅಂದೆ, ಟೆನ್ಷನ್ ಮಾಡ್ಕೊಬೇಡ ಸುಮ್ಮನಿರು, ಏನಾರು ಆಯ್ತದೆ ಒಂದು, ತಲೆಗೆಡ್ಸ್ಕೊಬೇಡ ಅಂತ ಅಂದೆ.
ನೀನು ಹಂಗೆ ಅಜ್ಜಿ, ನಾನು ಇಲ್ದ ಹೋದಾಗ ಸುಮ್ಮನೆ ಧೈರ್ಯ ಸುಮ್ಮನೆ ಸಪ್ಕಿಟ್ಟು ಕೂತ್ಕೊಂಡು ಅವಳು ನೋಡ್ಕೊ, ಯತ್ನೆ ಮಾಡ್ಗಿಡೋಳು. ಡಾಕ್ಟ್ರು ಬೇರೆ ರಕ್ತ ಕಮ್ಮಿ ಅದೇ ಅಂತಂದವ್ರೆ.
ಅಲ್ಲೇ ಹಣ್ಣು ಹಂಪ್ಲು ಏನೋ ತರಕಾಯ್ತಿತ್ತಿಲ್ವ ನೀನು? ಸೇಬು ಅದೇ ಡೈ ಫ್ರೂಟ್ಸು ಅದೇನೋ ಅಂತಾರಲ್ಲ, ಅವೆಲ್ಲ ತಂದು ಹೆಚ್ಚುಕಟ್ಟಾಗಿ ತಿನ್ಸು, ತಿನ್ನಲಿ. ಅವಳಿಗೆ ಏನು ಕಾರ್ಯ ಆಗಿರೋದಪ್ಪ, ಅವಳ ಕೈ ಅವಳ ಬಾಯಿ ಏನಾನು ಕೈ ಬಾಯಿ ನೋಡೋಣ, ತಿನ್ಲೇಳು ಅಚ್ಚುಕಟ್ಟಾಗಿ ತಗೊಬಂದು ತಿನ್ನಿ, ಚೆನ್ನಾಗಿರ್ಲಿ, ಬೇಡ ಅಂದ್ರಪ್ಪ.
ಅವಳಿಗೆ ಇನ್ನೇನು ಇಲ್ಲ ರಮ್ಮುಂದೆ ಅವಳಿಗೆ.
ಹಂಗೆ ಯತ್ನೆ ಅಂಟ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ್ಲ ಮಗ. ಯತ್ನೆ ಮನ್ಸನ್ನ ಹಾಳು ಮಾಡೋದಕ್ಕಲ್ಲ, ಯಾವತ್ತೂ ಯತ್ನೆ ಮಾಡಕ್ಕೆ ಹೋಗ್ಬಾರ್ದು. ಆ ಆದ್ರೆ ಅಡ್ಕೆ ಊರು ಸಿಪ್ಪೆ ಅನ್ಕೊಂಡು ಧೈರ್ಯ ತಕಂದ್ರೆ ಬಾಳಟ ಮಾಡ್ಕೊಂಡು ಹೋಗೋದು.
ಒಂಚೂರು ಇದಕ್ಕೆ ಸುಮ್ಕಿರು, ಅತ್ಲಾಗ ಜ್ಞಾನ ಎಳ್ದು ಬಿಟ್ಟದೆ ಅವಳಿಗೆ, ಅದಕ್ಕೆ ಹಂಗೆ ಆಡ್ತಾವಳೆ ಕತೆ. ಅದಕ್ಕೆ ನಾನು ಹೇಳೋಷ್ಟೆಲ್ಲ ನೀ ಹೇಳ್ದೆ, ಸುಮ್ಮನಿರು ಧೈರ್ಯ ತಕೋ, ಏನೂ ಆಯ್ಕಿಲ್ಲ, ಯಾಕೆ ಯತ್ನೆ ಮಾಡಿ ಅಂತ. ನೀನು ಹಂಗೆ ಅಜ್ಜಿ ಕುಣಿಸ್ಕೊಂಡು ಬೇಜಾರು ಮಾಡ್ಕೊಂಡವಳು.
ಬರ್ಲಿ ತಾಡು, ಗುಂಡಮ್ಮನ ಕೈಲಿ ಹೇಳಿಸ್ತೀನಿ.
ಎಲ್ಗೋಯ್ತು?
ಎಲ್ಲೋ ಆ ಕಡೆಗೆ ಹೋಯ್ತು ಕಣಪ್ಪ, ಆಚೆ ಕಡೆಗೆ ಹೋಯ್ತು. ಅದೇನೋ ಹಿತ್ಲು ಹೊಲ್ದು ಹೊಲ್ತಾವು ಮನೆ ಕಡೆ ಹೊಲ ಅದಲ್ಲ, ಅಲ್ಲಿ ಸೊಪ್ಪು ಚೆನ್ನಾಗದ ಉಪ್ಸಾರ ಸೊಪ್ಪು ಕುಯ್ಕೊ ಬರ್ತೀನಿ ಅನ್ಕೊ ಹೋದ್ರು. ನಾನು ಹೋಗ್ಬೇಕಾಗಿತ್ತು. ಇಲ್ಲಿ ಅದ್ಯಾರೋ ಅಕ್ಕ ಬರ್ತೀನಿ ಅಂದ್ಲು. ಒಂದು ಎರಡು ಸಾವಿರ ತಣ್ಣೆ ಕಳೆ ಅಳ್ಸ್ ಅಳ್ಸ್ಕೊಳಕ್ಕೆ ಕೊಟ್ಬಿಟ್ಟು ಬರ್ತೀನಿ, ಕುಯ್ತೀರಾಗ ಏನ್ಬಿಟ್ಟು ಕಳಿಸ್ದೆ. ಬರಲಿ, ಕುತ್ಕೊಂಡು ಮಾತಾಡ್ತೀವಿ. ಸುಮ್ಮನಿರು ನೀನು, ಧೈರ್ಯವಾಗಿರು ನೀನು, ಯತ್ನೆ ಮಾಡಬೇಡ, ಏನೂ ಆಯ್ಕಿಲ್ಲ ಅವಳಿಗೆ. ನಾವು ಧೈರ್ಯ ಹೇಳ್ತೀವಿ, ಸುಮ್ಮನಿರ್ಲ ಮಗ. ಏನು ಮಾಡೋಕ್ಕಾಗಲ್ಲ, ಹಣೆ ಬರೈತು, ಆಯಿತು ಹೋಯ್ತು. ಅವರು ತಿರುಗಿ ನೋಡ್ನಿಲ್ಲ ಏನೋ ಎಂತು ಅಂತ. ಸುನೀತನ್ ದೂರಂಗಿಲ್ಲ, ಅವಳ ಗಂಡಂಗ ಆಡ್ತಾನೆ, ಇನ್ನೇನು ಮಾಡಿ ಸುಮ್ಮನಿರು, ಒಂದು ನಾಲ್ಕು ದಿವಸ ಕಳೀಲಿ, ಎಲ್ಲ ಸರಿ ಆಯ್ತದೆ. ತಾಳ್ಮೆ ತಗೋಬೇಕು ಮನ್ಸ.
ಅಮ್ಮನೂ ನಿಖಿತನೂ ಎಲ್ಲಿದ್ದಾರಂತೆ?
ಎಲ್ಲಾರು ಇರ್ರಿ ಹೋಗು, ಅವ್ರ ಸುದ್ದಿ ಎತ್ಬೇಡ ನೀನಿಲ್ಲಿ.
ಅಜ್ಜಿ ಅವ್ನು ಕರ್ಕೊ ಹೋಗಿದ್ದಾನೆ, ಬಿಟ್ಬಿಟ್ಟಿದ್ದಾನಂತೆ, ಅವ್ನ ಮಗನೂ ಆಗಿದ್ದದಂತೆ.
ಏನಾರ ಅಲ್ಲಿ ಹೋಲ ಏನೋ ಸುಮ್ಮನೆ ಅವ್ರ ಸುದ್ದಿ ಯಾಕೆ ಮಾತಾಡ್ಬೇಕಿಲ್ಲಿ?
ಹೆಂಗೆ ಹಾಳು ಮಾಡ್ಕೊಬಿಟ್ಲು ನೋಡು ಭಾಳ, ಅವಳು ಭಾಳ ಅವಳ ಕೈಯಾರ ಅವಳೆ ಹಾಳು ಮಾಡ್ಕೊಬಿಟ್ಲಲ್ಲ.
ಹಾಂ ಮಾಡ್ತಿತ್ತಿಲ್ವ ಈಗ ಆಕಾಶನ ಮದುವೆಯಾಗಿ ರಾಣಿ ರಾಣಿ ಹಂಗಿರ್ಬೋದಾಗಿತ್ತಲ್ಲ, ಬೇಡ ಅಂತ ಹೇಳಿತ ಅವಳನ್ನ. ಹೋಗು, ಏನಾರು ಮಾಡ್ಕೊಳ್ಳಂತೆ.
ಸರಿ ಅಜ್ಜಿ, ಕುಣಿಸ್ಕೊಂಡು ಹೋಸಿ ಮಾತಾಡೋ ಧೈರ್ಯ ಹೇಳು, ನಾನು ಒಂಚೂರು ಅಲ್ತಾ ಕೊಟ್ಟು ಬರ್ತೀನಿ.
ಸರಿ ಆಯಿತು, ಓಟ್ ಬರಗಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.